ಹ್ಞೂ ಇವಾಗ ಬಂದವಳೆ. ಅಣ್ಣಕ್ಕಿನ್ನೇನು ಹೇಳ್ತಾಳೋ, ಇನ್ನು ಹೇಳಿ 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 ತಲೆ ಕೆಡಿಸ್ತಾಳೋ, ಇನ್ನು ಏನೇನು ಸಾಕಾಗ್ತಾನೋ, ಸಾಕಾಕಿರೋ ಸಾಲ್ದೇನೋ. ಹ್ಞೂ
ಅಂತಿತಿ.
ಈಶು, ಓಹೋ, ಇದೇನಪ್ಪ ಏನಿದು ಇದಕ್ಕಿದ್ದಂಗೆ?
ಇಚ್ಚೆ ನಜ ಅದಕ್ಕೆ ಬಂದಿದ್ದೆ ನಾನು. ನಮ್ಮಣ್ಣ, ತೇಟನ ಅಕ್ಕ, ತಾರುಣ್ಯ ಅಕ್ಕ, ತೆಳಚನ್ನ ಎಲ್ಲರೂ ಇತ್ತಾರಲ್ಲ ಮನೆಗೆ. ಅದಕ್ಕೆ ಆಗಮನ ಕಕನು ಬಂದ್ಬಿಟ್ಟೆ ನಾನು.
ಬಿಟ್ಬಿಟ್ಟು ಹೋದ್ಲ ಮನೆಗೆ ಬರ್ತಾವಳೆ ನಾಗಮ್ಮನ?
ಬರ್ತಾಳೆ ಬರ್ತಾಳೆ.
ಅದ್ಗೆ ಚೆನ್ನಾಗಿದ್ದೀರ ಅದ್ಗೆ? ಹ್ಞೂ
ನಮ್ಮಣ್ಣ ಎಲ್ಲ ಅಂತತಿ.
ಹಾ, ನಿಮ್ಮ ತಾತನ್ ಚೆನ್ನಾಗಿಲ್ಲಪ್ಪ, ಆಸ್ಪತ್ರೆಗಿದ್ನಿ ಇಷ್ಟಿನಿಂದ ಆಪರೇಷನ್ ಮಾಡಿಸಿ ಕರ್ಕೊಂಬಂದಿದ್ದೀರಿ ಅಲ್ಲವನೇ. ಇದೇನದ್ಕೆ ಹಿಂಗಂತ ಇದೆಯಾ? ಅಣ್ಣಕ್ಕೆ ಆಪರೇಷನ್ ಆಯ್ತಾ? ಏನು ಆಪರೇಷನ್ ಅದಕ್ಕೆ? ಅದೇನು ನಿಂಕ ನಿಮ್ಮ ಅಕ್ಕ ನೀರಮ್ಮಂತ ಏನು ತಿಳಿಯೋದೇ ಇಲ್ಲೇ, ಯಾರು ಹೇಳೋದೇ ಇಲ್ಲೇ? ಹಾ, ಇಲ್ಲದ್ಗೆ ಇಲ್ಲ ಇಲ್ಲ, ಮುಂಚೆನೇ ನಾ ಪಂಡಿತ್ರು ಅವಾಗ ಅವಾಗ ಗಿಡ ಮೂಲಿಕೆಲ್ಕ ಅವಕಾಗನ್ ಬಂದಾಗ ಬಂದು ಮಾತಾಡ್ಸ್ಕೊಂಬರೋರು. ಈ ನಡುವೆ ಪಂಡಿತರು ಬರಲ್ಲ ಆ ಕಡೆಗೆ, ಅದ್ಯಾಕೋ ಅದೇನೋ ಏನು ತಿಳಿದದ್ಕೆ. ಯಾಕದ್ಕೆ ಅಣ್ಣಕ್ಕೆ ಆಪರೇಷನ್ ಆಗಿದ್ವಾ? ಏನೋ ಹೃದಯ ಆಪರೇಷನ್ ಆಯ್ತು. ಜೊತೆಗೆ ಹುಟ್ಟಿದ್ದು ಅಣ್ಣ ತಮ್ಮಂದ್ರು ಅವರಿಬ್ಬರು ನೋಡಿದ್ರೆ ಹಂಗಾದ್ರು, ತಂಗಿಗಳು ನೋಡಿದ್ರೆ ಹಿಂಗಿದ್ದೀರಾ. ಇನ್ನು ಮನೆಗೆ ದೊಡ್ಡ ಮಗನು ಎಲ್ಲ ತಲೆ ಮೇಲೆ ಹಾಕೊಂಬೇಕಲ್ಲಮ್ಮ, ನಮ್ಮನ್ನು ಸಾಕ್ಬೇಕು, ಅವಳೊಬ್ಳವಳೆ ತಾಟ್ಕಿತ್ತಿ ಗೌರಿ ಅವಳನ್ನೂ ಸಾಕ್ಬೇಕು, ಈ ಕಡೆ ನಿಮ್ಮನ್ನೂ ಸಾಕ್ಬೇಕು, ಹಾ ಎಲ್ಲ ಮಾಡ್ಬೇಕಲ್ಲ. ಅಯ್ಯಪ್ಪನ್ ಕಿಲ್ತಿದ್ ಬಾಧೆ. ದೊಡ್ಡ ತಾವಿನಿಂದ ಹಿಡಿದು ಹೊಟ್ಟೆ ಹುಟ್ಟೋ ಮುಂದೆ ಹುಟ್ಟೋ ಮಕ್ಕಳವರೆಗೂ ಸಾಕ್ಬೇಕು, ಪ್ರತಿಯೊಬ್ಬರನ್ನೂ ಸಾಕ್ಬೇಕು. ಇನ್ನು ಬಾಧೆ ಬೀಳ್ಬೇಕಲ್ಲ ಅಯ್ಯಪ್ಪನ. ಇದ್ಯಾವುದು ಬ್ಯಾಗು? ಒಳ್ಳೆ ಚೆನ್ನಾಗದೆ ಬ್ಯಾಗು. ಯಾರ ಊರಕ್ಕೆ ಬಂದಿದ್ರು ಅದಕ್ಕೆ ತಕಣ್ಣಿ. ಎಲ್ಲಾರನ್ನೂ ಸಾಕಿ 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 ಇವತ್ತು ಈ ಮಟ್ಟಕ್ಕೆ ಇಲ್ದವನೆ, ಕೇಳೋರಿಲ್ಲ ನೋಡೋರಿಲ್ಲ. ಹ್ಞೂ ತಂಗಿಗಳು ಬಂದಾಗ ಬಂದಾಗ ಕಳಿಸ್ತಾನೆ ಮೂಟಿಗಳು ಮೂಟಿಗ್ಲೆ, ಅವ್ರು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ. ಇವತ್ತ ಗಂಟ್ಲಿಗೆ ಬಂದದೆ, ಯಾರು ನೋಡೋರೇ ಇಲ್ಲ. ನಮ್ಗೆ ಯಾರು ಹೇಳೋದೇ ಇಲ್ಲ ಅತ್ತಿಗೆ. ಯಾರು ಹೇಳ್ತಾರೆ ಅತ್ತಿಗೆ? ಅದೇ ಅದೇ ಆ ಪಂಡಿತರು ತಕೊಂಬಂದು ನಿನ್ನ ಈ ಮನೆಗೆ ಬಿಡೋವರೆಗೂ ನಿದ್ದೋಗಿಲ್ಲ, ಬರ್ತಾ ಇದ್ನು ಗಿಡಮೂಲಿಕೆಗಂತ. ಇವಾಗ ಈ ಮನೆಗೆ ಬರೋಳ ಆಗ್ಬಿಟ್ಟಲ್ಲ ನೀನು, ಇನ್ನೇನು ಕೆಲಸ ಪಂಡಿತ್ರಕ? ಹ್ಞೂ ಎಲ್ಲವನತ್ಗೆ ಅಣ್ಣ ಆ ಅಮ್ಮನ ಇವಾಗ ಬಂದು ನಿಮ್ಮ ಅಕ್ಕನು ಅಲ್ಲ ಅವ್ನು ನೋಡು ಮಾತಾಡಿಸ್ತಾ ಇರ್ಬೇಕೇನೋ, ಹೋಗು. ಅಬ್ಬಬ್ಬ ಕಚ್ಕೊಂಬಿಟ್ಟು ಹಂಗೆ. ಇನ್ನು ಅದೆಷ್ಟು ಸಾಗಿಸ್ತಾನೋ ಅದೇನು ಕತೆನೋ. ಕಾಳು ಕಡಿ ಕೂಡಾಕೋಣ ಟೈಮು, ನನ್ನ ಮಕ್ಕಳು ಇಬ್ರು ಕಷ್ಟ ಬಿದ್ದು ಕೂಡಾಕಿತ್ತಾರೆ. ಈ ತೊಗರಿ ಕಾಳು ಅವರೆಕಾಳು ಎಲ್ಲ ಇವಾಗ ಸಾಗಿಸ್ತಾನೆ ನೋಡು ಮೂಟಿಗೆ ಮೂಟಿಗೆ ಬಂದ್ಬಿಟ್ಟು ಹಂಗೆ ಪಿಡಿಗಳು ಅದೆಲ್ಲಿದ್ವೋ ಏನೋ. ಈಶು ನಿಮ್ಮ ಅಪ್ಪನಲ್ಲಪ್ಪ?
ಮನೆಗೆ ಅವನೇ ಅಂತಿದ್ಯೆ, ಚೆನ್ನಾಗಿದೆ ನೀನು?
ಹ್ಞೂ ಚೆನ್ನಾಗಿದ್ದೀನಪ್ಪ, ನೀನ್ ಹೆಂಗಿದ್ಯಾ?
ಹ್ಮ್, ಚೆನ್ನಾಗಿದೆ ನಾನು. ಹ್ಮ್
ಹೋಗು ಹೋಗು, ನಿಮ್ಮ ತಾತಂಗ ಚೆನ್ನಾಗಿಲ್ಲ ಮಾತಾಡ್ಸೋಗು, ನಿಮ್ಮನ್ನೆಲ್ಲ ನೋಡೋಣ ಹಂಗೆ ಸುಧಾರಿಸ್ಕೊಂತಾನೇನೋ.
ಹ್ಮ್, ಅದೇ ಅದೇ. ಓ ಭಗವಂತ, ಇವಾಗ ಇಲ್ಲಿರೋ ಕಾಳು ಅಂತ ಇವನು ಬಂದ್ಬಿಟ್ಟವನಲ್ಲಪ್ಪ. ಏನಾಯಿತಾ? ಏನಾಯ್ತು? ಏನ್ ನಿನ್ ತಲೆ ಮೇಲೆ ತುದಲಿದ್ದೇನೆ ನಾನು? ಇವಾಗ ಮನೆ ತುಂಬ ದಿಡ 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 ಅಂತ ಅವಳೆ, ನೀನು ಬಂದ್ಬಿಟ್ಟೇನಾ?
ಏಯ್ ಮುಚ್ಚೆ ಬಾಯೆ, ನಿನ್ನ ನಿನ್ನ ಒದ್ದ ಆಶ್ ಹಾಕೋದು ಅವನು ಮನೆ ಮಗನು.
ಹಾ, ಆಪುತ್ತೆ ಒದ್ದಾಕಿತ. ಲೇ, ನಿನ್ನ ಆಮೇಲೆ ಮಾತಾಡ್ತೀನಿ ನೀಡ ಪತ್ತ ತಾತನ ಮಾತಾಡ್ತಾನ.
ಹೆಂಗೋ ಈಚೆಗೆ ಎತ್ಬಿಟ್ಟು ಹೋಗೋಳೆ ಬ್ಯಾಗ್ನ ಎತ್ತಿ ಮುಚ್ಚಿಕೊಂಬಿಡ್ತೀನಿ ತಡಿ, ನಾನು ನೋಡೇ ಇಲ್ಲ ಅಂತ ಹೇಳ್ತೀನಿ. ಎಲ್ಲ ಪೆಟ್ಟಾಗಿ ಮುಚ್ಚಿಕೊಂಬಿಡ್ತೀನಿ. ಬ್ಯಾಗ್ ಒಳ್ಳೆ ಚೆನ್ನಾಗಿದೆ, ನಮ್ಮೂರಾಗ ಬರೋದೇ ಇಲ್ಲ ಅಂತ ಬ್ಯಾಗ್ಗಳು ಎತ್ಕೊಂಡು.
ಎಲ್ಲಾರು ಓಡು, ನಾನು ಹೋಗಿ ಮಾತಾಡ್ತೇನೆ ಬರ್ತೀನಿ ತಡಿ ತಾತನ.
ನನಗೇನು ಆಗಿಲ್ಲಮ್ಮ ಇರಮ್ಮ, ನಾನು ಆರಾಮಾಗೇ ಇದ್ದೀನಿ. ನೀವು ಯಾರು ಯೋಚನೆ ಮಾಡಬೇಡ್ರಿ. ನನ್ನ ಯೋಚನೆ ಬಿಟ್ಬಿಡ್ರಿ ನೀವು, ನಿಮ್ಮ ಜೀವನ ನೀವು ನೋಡ್ಕೊಳ್ರಿ. ಅಣ್ಣ ಇಂಥದ್ದು ಬೇಕು ಅಂತ ಕೇಳ್ರಿ, ಹಂಗೆ ತಂದ್ಕೊಡ್ತೀನಿ. ಅಳ್ಕೂಡ್ದು, ಸುಮ್ಮನೆ ಇರಬೇಕು. ಯಾಕೆ ಇವಾಗ ಅಳ್ತಾ ಇರೋದು ನೀನು?
ಅಣ್ಣ ದೇವ್ ಸತ್ಕ ನಂಗೆ ತಿಳಿದಣ್ಣ ನಿಂಗೆ ಚೆನ್ನಾಗಿಲ್ದಿರೋದು. ತಿಳಿದಿದ್ರೆ ನಾನು ಇರ್ತಾ ಇದ್ದೇನಣ್ಣ. ಹಿಂಗೆ ವಾಣಿ ಇಲ್ಲ ಇದ್ಲಲ್ಲ ಅವಳ, ರಾಜಗಳಿದ್ರೆ ಅಲ್ಲಿರೋದೇ ಇಲ್ಲ. ದೊಡ್ಡಮ್ಮನವ್ರು ಮನ್ಕೋಬೇಕು ದೊಡ್ಡಮ್ಮನವ್ರು ಮನ್ಕೋಬೇಕು ಅಂತ ಗಲಾಟೆ ಮಾಡ್ತಾಳೆ. ಅದಕ್ಕೋಸ್ಕರ ಅವ್ದೇನೋ ಬರೆಯೋದಿತ್ತಂತ ಇವಳು ಸುನೀತಾ ಅಂದ್ಲು. ಅದಕ್ಕೆ ಹಂಗೆ ಎತ್ಕೊಂಡು ಎಲ್ಲಾರನ್ನೂ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಬಂದಣ. ನಂಗೆ ದೇವ್ರಣ್ಣ ತಿಳಿದಣ ನಿಂಗೆ ಆಪರೇಷನ್ ಆಗಿರೋದು.
ಈರಮ್ಮ, ಇವಾಗ ನನಗೇನಾಗದೆ, ಆಪ್ರೇಷನ್ ಆಗದೆ, ನಾನು ಆರಾಮಾಗಿದ್ದೀನಿ. ಇನ್ನೊಂದು ನಾಳೆ ನಾಳುತ್ತೆ ಹಂಗೆ ನಿಧಾನವಾಗಿ ಹಂಗೆ ತೋಟ ಕಡೆ ಎಲ್ಲ ಓಡಾಡ್ಕೊಂಡು ಬರೋದು ರೂಢಿ ಮಾಡ್ಕೊತೀನಿ. ಇವಾಗ ಹೋಗ್ಬೇಕಂತಮ್ಮ, ಇವ್ರು ಯಾರು ಬಿಡಲ್ಲ. ಅದ್ರಾಗೂ ನಿನ್ನ ಮೊಮ್ಮಗ ನಾನಲ್ಲ ರಾಮ್ನ, ಅವನದೇ ಗಲಾಟೆ, ಎಲ್ಲೂ ಹೋಗ್ಕೂಡ್ದು ಎಲ್ಲೂ ಹೋಗ್ಕೂಡ್ದು ಅಂತ.
ತಾತ.
ಓ ಈಶ್ವರ್ನ ಯಾವಾಗ ಬನ್ನುವ?
ಓ ಇವಳು ಬಂದಳು ನಾಗಿ. ನಾಗಿ ಬಾರೆ.
ವಾ ಶುರು ಆಯ್ತಮ್ಮ. ಇವಾಗ ಏನಾಗ್ಬಿಟ್ಟದಂತ ಇವಾಗ ಅಕ್ಕನ ತಂಗಿಯವ್ರು ಹಿಂಗೆ ಓಡಾಡ್ತಾ ಇರೋದು?
ಅಣ್ಣ ಯಾಕಣ್ಣ ಆಪರೇಷನ್ ಆಯ್ತಂತೆ? ಏನಾಯ್ತಣ್ಣ?
ನನಗೆ ಏನೂ ಆಗಿಲ್ಲಮ್ಮ, ನಾನು ಆರಾಮಾಗಿದ್ದೀನಿ. ನೀವು ಯಾಕೆಲ್ಲ ಹೇಳ್ತಾ ಇರೋದು? ಹಾಂ, ಸುಮ್ಮನೆ ಇರ್ಬೇಕು ನೀವು. ಏನಿದು ಗುಂಡು ಬಂದ್ಬಿಟ್ಟೈತೆ ನಮ್ಮನೆಕ?
ತಾತ. ಹ್ಮ್ ಹ್ಮ್ ಚೆನ್ನಾ ಇಲ್ಲ ಅಂತ ಇವಾಗ ಹಂಗಿದೆ ತಾತ ನೀನು.
ಚೆನ್ನಾಗಿದ್ದೀನಪ್ಪ, ನನಗೇನಿಲ್ಲ. ನಿಮ್ಮ ಅಜ್ಜಿಗಳು ನೋಡು, ನಿಮ್ಮ ಅಜ್ಜಿಗಳು ನೋಡಪ್ಪ, ಇಬ್ಬರು ಅಳ್ತಾ ಇರೋದು. ನಿಮ್ಮ ಅಣ್ಣ ಅವನಲ್ಲಪ್ಪ ರಾಮ್ನು, ಅವನಿರೋವರೆಗೂ ನನಗೇನೂ ಆಗಲ್ಲ. ನಾನು ರಾಜನ್ ರಾಜನಿದ್ದಂಗೆ ಇರ್ತೀನಿ ಅವನು ನನ್ನ ಜೊತೆಗಿರೋವರೆಗೂ. ಇರಮ್ಮ ನಾಗಮ್ಮ, ಸುಮ್ಮನೆ ಇರ್ಬೇಕು, ಅಳ್ಕೂಡ್ದು.
ಅಬ್ಬರ ಕಲ್ಲಿಡಿ ಇಡ ಮಚ್ಚೆ ಆಗ ಮಚ್ಚೆ ಅವರ ನೀನ.
ನೀನೇ ಹೇಳಪ್ಪ, ಆವಾಗಿಂದ ನಾನು ಹೇಳ್ತಾನೇ ಇದ್ದೀನಿ.
ಎಳಕೋಚಲ್ಲ ಅಂತತಿ.
ಅಯ್ಯೋ ನಿಮ್ಮ ಅಜ್ಜಿಗಳು ಬಂದವರಪ್ಪ ಮಾತಾಡ್ಸಕ, ನಿಮ್ಮ ತಾತನ ಹತ್ರ ಕುತ್ಕೊಂಡವ್ರೆ.
ಬೇಡ ಬೇಡ, ನೀನು ಇಲ್ಲೇ ಇಡು. ಆಮೇಲೆ ನೀನ್ ಏನ್ ಹೇಳೋ ಅನ್ನೋದು, ಅನ್ನ ಅದನ್ನ ತೇತಂಡು ಬೇಜಾಳ ಮಾಕನೋದು, ಅದೆಲ್ಲ ಯಾಕೆ ಬೇಕು? ಆ ಹೆಚ್ಚು ನೀನ್ ಇಲ್ಲೇ ಇಡ್ಬೇಕಷ್ಟೇ.
ಲೇ ನಾನು ಹೋಗ್ಬೇಡೇನಾ ನಿಮ್ಮ ತಾತನ ನೋಡಕ?
ಆಮೇಲೆ ಹೋವ, ಇವಾಗ ಬೇಡ ನೀನು ಹೋಗಲ್ಲ ಆಯ್ತಾ? ಆ ಹೆಚ್ಚಂದು ಇಲ್ಲೇ ಇಡು ನೀನು. ಹಿಡಿದಿದ್ದೆಲ್ಲ ನೀನು ಏನೇನೋ ಮಾರೇಡ ಅಂತತಿ, ನಿನ್ ಬಾಯಿ ತಡಿ ಇಲ್ಲ. ನಿಷ್ಟೆಲ್ಲ ಹೇಳೋದು ನಿನ್ನಿಂದನೇ ಆಯ್ತಾ? ನಿನ್ ತೇಳಲ್ಲ ತಿಸ್ಸೆ ಕೊಡ್ಬೇಕು, ವಯಸ್ಸಾಯ್ತು ಯಾಕೆ ಸುಮ್ಮನೆ ಅಂತ ಬಿಟ್ಟಿದ್ದೀನಿ ಆಡು ನೀನು. ಅತ್ತಿ ಮಾತಾಡೆ, ನಾನು ನೋಡ್ತಾ ಇದ್ದೀನಿ. ನಮ್ಮ ಅಪ್ಪನ್ ಕೇಳ್ತೀನಿ, ನಮ್ಮ ಅಪ್ಪನೇ ನಿನ್ ಕತ್ತಡೆ ಬುದ್ಧಿ ತತ್ತತ.
ಅಯ್ಯೋ ಹೋಗಪ್ಪ, ನಾನೆಲ್ಲಿ ಬರಿಲ್ಲ. ಹ್ಞೂ ಹೋಗ್ ನೀನು.
ಆಯ್ತು ಇಲ್ಲ. ಏ ಈಶಾ, ನಿನ್ನ ಅಣ್ಣ ನಾನು ನೋಡಿ ನೀನ ಅಲ್ಲಿ ಇಡಿಲ್ಲ. ಓ ಇಡಿಲ್ಲ, ನಾನು ಬುತ್ತಿಳೆಲ್ಲ ಎತ್ತಿತಾನೆ. ಬುತ್ತಿಳೆಲ್ಲ ಬಿಡೋ ಇದು ಎತ್ತಿತಾನೆ. ಓ ಆಗಮ್ಮ ಇಡಮ್ಮ, ಇವಾಗ ಹಗ್ಗುದ್ ನೀವು ತಿರುಗ್ ನಿಮ್ಮನ್ನೆಲ್ಲ ನೋಡಿ ಅನ್ನಕ್ಕೆ ತೊಂದರೆ ಆದ್ರೆ ನಾನ್ ಸುಮ್ನೆ ಇಡಲ್ಲ. ಯಾಕೆ ಇವಾಗ ಅತ್ತಾಡೋದ್ ನೀವು? ಬಂದಿದಿರಲ್ಲ, ಏನೋ ಆಯ್ತು ಆಯ್ತು. ನನ್ನ ಹತ್ರ ಇಡಕ್ ಇವಾಗ ನೀವು ಹಂಗೆಲ್ಲ ಹಕ್ಕುದು.
ಹ್ಞೂ ಇರ್ತಾರೆ ಇರ್ತಾರೆ ನಗ್ನಗ್ತಾ. ನನ್ನ ಗಂಡನ ಏನೋ ಒಂದು ಗತಿ ಇರ್ತಾವ ಅವ್ರ ಇವಕ್ಕ ನೆಮ್ಮದಿಲಿ ಸಿಕ್ಕಲ್ಲ, ಬಂದ್ಬಿಡ್ತಾವ ಇವು.
ಸಾವಿತ್ರಮ್ಮ, ಯಾಕಮ್ಮ ಕುತ್ಕೊಂಡಿದ್ದೆ? ನಡಿ, ಒಬ್ಬಟ್ಟಿಗೆ ನಾಲ್ಕು ನಡಿ.
ಬೆಳಗ್ಗೆ ಮಾಡಿರೋ ಹಿಟ್ಟು ಸಾರು ಅನ್ನ ತಪ್ಲಿಗೆ ತುಂಬ ಹಂಗೆ ಇದೆ, ಒಬ್ಬಟ್ಟು ಹಾಕೋದಿಲ್ಲೇ.
ಅಂತತೀನಿ ಏನ್ ಮಾಡೋದು? ಅನ್ನ ಉತ್ತಾಡ ಕೊಡ್ಕು ಅಂತತಿ ಒಂದ್ ಗತಿ ತಂತೈತಲ್ಲ. ಸಾಬಿತಮ್ಮ, ಒಬ್ಬತಕ ಹಾಕೋಗಮ್ಮ, ಅನ್ನ ಹೇಳ್ದಲ್ಲ ತೇತಿಲ್ಲ ನಿಂಕ.
ಹ್ಞೂ ಸರಿ ಪರಮ್ಮ. ಲೇ ಬೆಳಗ್ಗೆ ಮಾಡಿರೋ ಹಿಟ್ಟು ಸಾರು ಅನ್ನ ಎಲ್ಲ ಹಂಗೆ ಅದು.
ಅದೆಲ್ಲ ಎಮ್ಮೆ ಹಾಕೋರು ಅನ್ಸುತ್ತೆ. ಒಂದ್ ಎಮ್ಮೆ ಅಲ್ಲ, ಎರಡು ಎಮ್ಮೆ ಅವಲ್ಲ, ಅವೆಲ್ಲ ಎಮ್ಮೆ ಹಾಕರು. ಇವಾಗ ಒಬ್ಬತ್ತು ಮಾಲಿ. ಹ್ಮ್ ಸಾವಿತಮ್ಮನ ಅನಕ ಹೆಣ್ಮಕ್ಳು ಬಂದೋಡಲ್ಲ, ಅನ್ನಕ್ ನೋಡಿ ಎಷ್ಟು ಖುಷಿ ಆಗೈತೆ. ಹ್ಮ್ ನನ್ ತಂಗಿಡು ಬಂದೋಡು ಅಂತ ಹಂಗೆ ಇಡ್ಬೇಕು ಅನ್ನ. ಇವಾಗ ಏನೇನ್ ಏತಳ ಅನ್ನ ಅದನ್ನೆಲ್ಲ ಅಡ್ಗೆ ಮಾಡ್ಕೊ.
ಹ್ಞೂ ಸರಪ್ಪ ಆಯ್ತು, ಹೋಗಿ ಸಾವಿತ್ರಿ ಹಾಕೋಗೋ. ಇನ್ನೇನು ನಾಗಮ್ಮ ಈರಮ್ಮ ಚೆನ್ನಾಗಿದ್ದೀರಾ? ಹ್ಞೂ ಅತ್ಗೆ ಚೆನ್ನಾಗಿದ್ದೀರಿ. ನಮ್ಕ ತಿಳೇ ಇಲ್ಲ ಅತ್ಗೆ ಅಣ್ಣಕ್ಕೆ ಹಿಂಗಾಗಿರೋದು. ಅಯ್ಯೋ ನಮ್ಗೇನು ಕನ್ಸು ಬಿದ್ದಿತ್ತೇನಮ್ಮ? ಕನ್ಸು ಬಿದ್ದಿತ್ತ ನಮ್ಕ? ಏನಿಲ್ಲ, ಏನ್ ಮಾಡೋಕ್ಕಾಗ್ತದೆ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮ್ಗೆ ಏನೇನು ಆಗ್ಬೇಕು ಅದೇ ಆಗ್ಬೇಕಮ್ಮ, ಏನ್ ಮಾಡೋಕ್ಕಾಗ್ತದೆ? ನಾವು ಯಾರಿಗೂ ಏನು ಹೇಳ್ ಕಳ್ಸಕ್ ಹೋಗಿಲ್ಲಮ್ಮ. ಅವ್ನು ರುದ್ರನು ಆಸ್ಪತ್ರೆಗೆ ಹಾಕೊಂಡು ಹೋದ್ನು, ಹಂಗೆ ಡಾಕ್ಟ್ರು ಆಪರೇಷನ್ ಮಾಡಿಸ್ಬೇಕು ಅಂತಂದ್ರು. ಹ್ಞೂ ನಮಗೂ ತಿಳಿದತ್ಗೆ.
ಅಯ್ಯೋ ಒತ್ತಬಿತ್ತಿಲ್ಲ, ತಿರ್ಗಾ ಹೊರ್ಕಂತಲ್ಲ ಇವಾಗ ಇಲ್ಲಿಂದ ಹೋಗ್ಬಿಟ್ಟಿಲ್ಲ.
ಕೂತವ್ರ ತಡಿ ಎದುರುಗ ದಿಷ್ಟು ಬೊಮ್ಮೆಗೆ ಕೂತಂಗೆ. ಹ್ಞೂ ಏನು ಕೈಗ್ಲಾಗ ಬರೀ ಕೈಗಳು ಬಿಸ್ಕೊಂಬತ್ತಲ್ಲ ಇವಳು. ಶಕ್ಲಿ ನೀವು ಪಟುಗಳು ಹೊತ್ಕೊಂಬಂದವಳೆ, ನಾ ಇಪ್ಪನ್ ಶಕ್ಲಿ ನೀವು ಪಟುಗಳು ತಿನ್ನಕತ್ತದ. ಇವಳು ಬಾಳೆಹಣ್ಣುಗಳು ಹೊತ್ಕೊಂಬಂದವಳೆ, ಬಾಳೆಹಣ್ಣುಗಳು. ಇವಳು ಈರೆ ಅಂಗಡಿಯಾಗಿರೋ ಶಕ್ಲಿ ನೀವು ಪಟುಗಳು ಹೊತ್ಕೊಂಬಂದವಳೆ. ಓದ್ತೀರಣ್ಣ, ನೀನು ನೋಡಿದ್ರಲ್ಲ ನಮ್ಗೆ ಅಷ್ಟೇ ಸಂತೋಷ ಆಯ್ತು. ಹ್ಞೂನಣ್ಣ ಓದ್ತೀನಿ, ಅಪ್ಪನವ್ರ ಮನೆಗೆ ಒಂದು ದಿವಸ ಇಟ್ಬಿಟ್ಟು ಹ್ಞೂ ಆಮೇಲೆ ಊರ್ಗೆ ಹೋಗ್ತೀನಿ ನಾನು. ಇವನು ಇಲ್ಲೇ ಇರಲಿ, ಅವ್ರ ಅಪ್ಪನ ಬಂದು ಕರ್ಕೊಂಬರ್ತಾನೆ.
ಎಲ್ಲಿ ಇಬ್ರು? ಬಾಯಿ ಮುಚ್ಕೊಂಡು ಇರಬೇಕು, ಎಲ್ಲಕ್ಕೂ ಹೋಗಂಗಿಲ್ಲ. ಒಂದು ವಾರ ಹದಿನೈದು ದಿವಸ ಇಲ್ಲೇ ಇರಬೇಕು.
ಹೆಂಗೆ ಹೇಳ್ತಾನೆ ನೋಡು, ವಾರ ಹದಿನೈದು ದಿವಸ ಇಲ್ಲೇ ಇರ್ಬೇಕಂತೆ. ಈ ಅಮ್ಮನವ್ರಕ ಮೂರೊತ್ತು ಮಾಡಿಕೊಂಡು ಇರ್ಬೇಕು ನಾವು. ಹ್ಞೂ ಹೆಂಗೆ ಹೇಳ್ತಾನೆ ನೋಡು. ಅಯ್ಯೋ ಅವ್ರಕ ಏನೋ ಕೆಲ್ಸಕ್ಕೆ ಬಿಡು, ಹೋಗ್ಲಿ ಪಾಪ. ಅದ್ಯಾಕೆ ಹಂಗ ಹೇಳ್ತಾ ಇದೀಯಾ? ಆ ಈರಮ್ಮನ ಅಂಗಡಿ ಹಾಕೊಂಡವಳೆ, ಅಂಗಡಿ ನೋಡ್ಕೊಂಬೇಡ. ಹಾ ನಾಗಮ್ಮನು ಅವರಿಬ್ರು ತ್ವಾಟದ ಹತ್ರ ಕೂತಾರೆ, ಅವ್ರ ಊರಾಗ ಬದ್ಲೆ ಕಳ್ರ ಕಾಟ ಜಾಸ್ತಿ, ಮನೆ ಹತ್ರ ಇರ್ಬೇಕು. ಹಾ
ಅದೆಲ್ಲ ನಾವು ನೋಡ್ಕೊಂತೀನಿ, ಕಲ್ಲಿಡಿರು ಅನ್ಸುತ್ತೆ. ಅದೆಲ್ಲ ಯಾಕ ನಿಂಗೆ ತಲೆ ನೋವು? ಅಯ್ಯೋ ಭಗವಂತ,
ಹಂಗಲ್ಲ ರಾಮು, ನಿಮ್ಮ ನಾಗಮ್ಮಜ್ಜಿಯವ್ರ ಊರಾಗ ಕಳ್ಳಕಾಟ ಜಾಸ್ತಿ, ಅದಕ್ಕೆ ಹೇಳಿದ್ನಿ.
ಅದೆಲ್ಲ ನೋಡ್ಕೊತಾರೆ ಬಿರು ನೀನು.
ಓ ಈಶಾ, ಬಾರ ಇಲ್ಲಿ.
ಆಮೇಲೆ ಆಮೇಲೆ ಮಾತಾಡ್ತೀನಿ ನಾನು, ಆಮೇಲೆ ಮಾತಾಡ್ತೀನಿ ಅತ್ತ.
ಲೇ ಬರಲೇ ಬರ.
ಮಚ್ಚಿ ಮಚ್ಚಿ ಮಚ್ಚಿನೇ. ಹ್ಞೂ.
ಏನ್ ಚಿಕ್ಕಮ್ಮರ, ಇಬ್ರು ಯಾವಾಗ ಬಂದ್ರೆ? ಆವಾಗ ಬಂದಿ ಸರೋಜಿ, ಚೆನ್ನಾಗಿದ್ದೀನಿ? ಹ್ಞೂ, ಚೆನ್ನಾಗಿದ್ದೀನಿ. ಮುಂದುವರಿಯುವುದು.